Taarak Mehta Ka Ooltah Chashmah.
ಗೋಲಿ, ಏನಾಯ್ತು? ಇಷ್ಟು ಬೇಗ ಸಾಕಾಯ್ತಾ? ಫ್ರೆಂಡ್ಸ್, ಒಂದ್ ಐಡಿಯಾ ಇದೆ. ಸ್ಕೇಟಿಂಗ್ ಮೇಲೆ ಜೂಟ್ ಮುಟ್ಸೋ ಆಟ ಆಡೋಣ. ಏ Tappu, ಎಂತ ಐಡಿಯಾ ನಿಂದು? ಬಾ ಗೋಲಿ, ಎದ್ದೇಳು ಎದ್ದೇಳು.
ಅಯ್ಯೋ ನಿಂತ್ಕೊಳ್ಳಿ, ನಾನು ಬರ್ತೀನಿ. ಈಗ ಈಗ ಹಿಡ್ಕೊಂತೀನಿ. ಈಗ ಔಟ್, ಈಗ ಔಟ್. ಅಯ್ಯೋ ಸಿಗ್ತಾ ಇಲ್ಲ. ಅಯ್ಯೋ ತಪ್ಪಿಸ್ಕೊತಾ ಇದ್ದಾರೆ. ಈಗ ಹೀಗೆ ಹಿಡ್ಕೋತೀನಿ ನಿಮ್ಮನ್ನ. ಏನೂ ಆಗಿಲ್ಲ. ಅಯ್ಯೋ ಏನು ಮಾಡಿಲ್ಲ, ನಡೀರಿ ಆಟಾಡೋಣ. ಓಡಿ. ಹಿಡಿತೀನಿ, ಹಿಡಿತೀನಿ.
ಓಯ್, ಏನಾಯ್ತು?
ಈಗಲೇ ಹಿಡಿತೀನಿ ನಿಮ್ಮನ್ನ. ಅಯ್ಯೋ ದೇವ್ರಿ, ಬಿಡೆ ಅಂಕಲ್ ಸ್ಕೂಟ್ರು ಓಡಿಲಿಂದ.
ಇವತ್ತಿನ ದಿನ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಅಯ್ಯೋ ಅಯ್ಯೋ ಮಕ್ಕಳ, ಅಯ್ಯೋ ಅಯ್ಯೋ, ಈಗಲೇ ನನ್ನ ಛತ್ರಿ ತೆಗಿತೀನಿ. ಅಯ್ಯೋ ಬಿದ್ದೆ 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 ಬಿದ್ದೆ.
ಅಯ್ಯೋ Popatlal.
ಅಪ್ಪ, ನೀವೇ ಇಲ್ಲಿ ಯಾಕೆ ಕೂತಿದ್ದೀರಾ? ಮನೆಗೆ ಹೋಗಿ ಕೂತ್ಕೊಳ್ಳಿ.
ಏ Tappu, ನಿನ್ನಿಂದನೇ ಕಣೋ Tappu, ಇಲ್ಲ ಅಂದ್ರೆ ಮನೇಲೇ ಇರ್ತಿದ್ದೆ ನಾನು.
ಅಯ್ಯೋ ದೇವ್ರೆ, ನನ್ನ ಸಕಾರಾಮ್ನ ಯಾರು ಬೀಳ್ಸಿದ್ದು?
ಓಯ್, ಈ ಪಪ್ಪು ಯಾವ ವಾಸನ ಮಾಡ್ತಿದ್ದಾನೆ?
ಈ ಮಕ್ಕಳು ನನ್ನ ಛತ್ರಿಯಿಂದ ನನ್ನ ಮೂತಿನೇ ಒಡೆದಾಕ್ಬಿಟ್ರು. ನನ್ಗಿನ್ನೂ ಮದ್ವೆನೇ ಆಗಿಲ್ಲ ಗೊತ್ತಾ?
ಪೋಪಟ್ ಅಂಕಲ್, ಮುಂಚೆ ನಿಮ್ ಮೂತಿ ಸ್ವಲ್ಪ ಸೊಟ್ಟಗಿತ್ತು, ಇವಾಗಾದ್ರೆ ಸೀದಾ ಆಗೋಗಿದೆ.
ಸ್ವಲ್ಪ ನೋಡಿ, ನೀವೆಲ್ಲ ಸೇರ್ಕೊಂಡು ಸೊಸೈಟಿನ ಎಷ್ಟು ಹಾಳು ಮಾಡಿದ್ದೀರಾ ಅಂತ.
ಅಯ್ಯೋ Tappu.
ಅದೇ ಇಲ್ಲಿ ನೋಡಿ, ನಿಮ್ಮಿಂದ ನಮ್ ಸಕಾರಾಮು ಹಾಳಾಗೋಗ್ಬಿಟ್ಟಿದೆ.
What to do? ಆ ಸ್ಕೂಟ್ರ್ ಮೊದ್ಲೇ ಹಾಳಾಗಿತ್ತು, ಈಗ ಹೊಸ ಸ್ಕೂಟ್ರ್ ತಗೊಂಡ್ಬಿಡಿ. ಹಾ
ಅಲ್ಲ ಮಕ್ಕಳೇ, ನಿಮಗೆ ಹಾಳು ಮಾಡೋದ್ ಬಿಟ್ಟು ಬೇರೆ ಏನಾದ್ರೂ ಗೊತ್ತಿದ್ಯಾ? ಒಳ್ಳೆ ಕೆಲಸ ಮಾಡೋದ್ ನೋಡಿ. ಪೇಪರ್ ಓದ್ಬೇಕು, ಬುಕ್ ಓದ್ಬೇಕು.
ಬಿಡೆ ಅಂಕಲ್, ನಾನ್ ಮಾಡ್ತೀನಲ್ಲ ಅಂತ ಕೆಲ್ಸನ. ಪಿಜ್ಜಾ ತಿನ್ನೋದು, ಐಸ್ ಕ್ರೀಮ್ ತಿನ್ನೋದು, ಹ್ಮ್ ಚಾಕ್ಲೇಟ್ನು ತಿನ್ನೋದು.
ಏ ಗೋಲಿ, ತಿನ್ನೋ ವಿಷಯ ಬಿಟ್ಟು ಬೇರೆ ಏನು ಗೊತ್ತಿಲ್ವಾ?
ಆದ್ರೆ ಬಿಡೆ ಅಂಕಲ್, ಹೊಟ್ಟೆ ಬುದ್ಧಿಕ್ಕಿಂತ ದೊಡ್ಡದಿರುತ್ತೆ.
ಬಿಡೆ ಅಂಕಲ್, Tappu ಇದನ್ನೆಲ್ಲ ಮಾಡೋದಿಲ್ಲ. ಹಾ. ಕಮೋನ್ ಸ್ನೇಹಿತರೆ, ಜಾಯಿನ್ ಮೀ.
ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಅಲ್ವಾ?
ಸ್ಕೇಟಿಂಗ್ ನಮ್ಗೆ ಸೂಪರ್ ಪವರ್. ಪುಸ್ತಕ ಓದೋದ್ ಯಾರು ಬೇಕಾದ್ರೂ ಮಾಡ್ತಾರೆ. ನೀವು ನಮ್ ತರ ಸ್ಕೇಟಿಂಗ್ ಮಾಡಿ ತೋರಿಸಿ, ಆಗ ನಾವು ಸ್ಕೇಟಿಂಗ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತೀವಿ.
ಓಯ್
ಏ ಬಿಡೆ, ನಾವು ಸ್ವಲ್ಪ ಸ್ಕೇಟಿಂಗ್ ಮಾಡಿದ್ರೆ ಶಾಶ್ವತವಾಗಿ ಪ್ರಾಬ್ಲಮ್ ಇಂದ ದೂರ ಆಗ್ಬೋದು ಅಲ್ವೇನಾ?
ಆಹಾ, ಇದು ಕಷ್ಟ ಏನಾಗಲ್ಲ, ಭೂಮಿನೇ ತಿರ್ಗಿಸ್ಬಿಡ್ತೀನಿ ನಾನು.
ಹ್ಮ್
ಹಾ
ಹ್ಮ್
ಈ
ಆ
ಓಯ್ ಓಯ್ ಓಯ್, ಹಿಡ್ಕೊಳ್ಳಿ. ಆ ಆ
ಅಯ್ಯೋ ಆ ಆ ಏ ಏ ಬಿಡೆ, ಅಡ್ಡ ಬಂದ್ಬಿಟ್ಟೆ. ಇಲ್ಲ ಅಂದ್ರೆ ನಾನು ಚೆನ್ನಾಗೇ ಮಾಡ್ತಿದ್ದೆ.
ತುಂಬಾ ಕಷ್ಟ ಇದೆ ಭೂಮಿ ತಿರುಗಿಸೋದು. ಅಯ್ಯೋ ಅಯ್ಯೋ, ಬಿಡ್ಬೇಡ ಕಣ, ನಾನು ಯಾಕೋ ಬಿಡ್ಲಿ, ನೀನು ಬಿಡೋದಿಲ್ಲ, ನೀನ್ ಬಿಡ್ಬೇಡ.
ಏ
ಅಯ್ಯೋ ಅಯ್ಯೋ ಅಯ್ಯೋ, ಓಯ್ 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 ಓಯ್, ತುಂಬಾ ಕಷ್ಟ ಇದೆ ಅಣ್ಣ. ಅಯ್ಯೋ, ಹೆಂಗ್ ಮಾಡ್ತಾರೆ ಇದನ್ನ? ಆ ಏನ್ ಮಾಡ್ಲಿ? ಓ
ಅಯ್ಯೋ, ಇವರಂತ ಚಾಂಪಿಯನ್ ತರ ಆಡ್ತಿದ್ದಾರೆ. ವೇಟ್ ಅಂಡ್ ವಾಚ್ ಗೋಗಿ.
ಓಯ್
ಓಯ್ ಅಣ್ಣ, ಈ ಮಕ್ಕಳು ನಮ್ಮ ನೋಡಿ ನಗ್ತಾ ಇದ್ದಾರೆ. ನಡೀರಿ ಫ್ರೆಂಡ್ಸ್, ನಾವೇನು ಅಂತ ಈಗ ಪ್ರೂವ್ ಮಾಡಿ ತೋರಿಸ್ಲೇಬೇಕು.
ಹಿಡ್ಕೊಳ.
ಅರೆ ಅರೆ, ನನ್ ಕಾಲ್ ಬಿಟ್ಬಿಡು, ನಾನು ಬಿದ್ದೋಗ್ಬಿಡ್ತೀನಿ ಇಲ್ಲ ಅಂದ್ರೆ.
ಅಯ್ಯ, ನಡೀರಿ ಅಣ್ಣಂದ್ರ, ನಾವೇನು ಅಂತ ಇವ್ರಿಗೆ ತೋರ್ಸೋಣ ಈಗ.
ಓಯ್
ಅಯ್ಯ
ಅಯ್ಯೋ ಅಯ್ಯಯ್ಯೋ, ಇವ್ರು ಏನ್ ಮಾಡ್ತಾ ಇದ್ದಾರೆ ಒಂದು ಗೊತ್ತಾಗ್ತಾ ಇಲ್ಲ. ಕೇಳಿ, ಒಬ್ರನ್ನೊಬ್ರನ್ನ ಇಟ್ಕೊಂಡು ಯಾರ್ ಬೇಕಾದ್ರೂ ಮಾಡ್ತಾರೆ.
ಅಣ್ಣಂದ್ರ ಇಲ್ಲಿ ಕೇಳಿ, ಬನ್ನಿ ಇಲ್ಲಿ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ, ಬನ್ನಿ. ಅಣ್ಣ ಅಣ್ಣ ಅಣ್ಣ, ಹಂಗೋಗಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡ್ಬಿಡೋಣ. ಹಾ, ಹೆಂಗೆ ಹೆಂಗಿದೆ ಹೆಂಗಿದೆ ಐಡಿಯಾ? ಸೂಪರ್ ಆಗಿದೆ ಅಲ್ವಾ?
ಇಷ್ಟು ಬೋರಿಂಗ್ ಆಗಿ ಸ್ಕೇಟಿಂಗ್ ಮಾಡೋದನ್ನ ನಾನು ನೋಡೇ ಇಲ್ಲ.
ಆಹಾ, ತುಂಬಾ ಮಜವಾಗಿದೆ.
ಓಯ್ ಮಕ್ಕಳೇ, ತುಂಬಾ ಮಜವಾಗಿದೆ ಇದು.
ಏ ಮಕ್ಳೇ, ಜಾಗ ಬಿಡಿ.
ಏ ಜಾಗ ಬಿಡಿ, ಜಾಗ ಬಿಡಿ.
ಆ ಏ
ಓಯ್ ಜೇಟಾಡ, ಆಚೆ ಒಂದ್ ರೌಂಡ್ ನೋಡ್ಕೊಳ್ಳೋಣ ಬನ್ನಿ.
ಆ ಸೋಡಿ ಅಣ್ಣ, ಈಗ ನಾವು ಪೂರ್ತಿಯಾಗಿ ಕಲ್ತ್ಬಿಟ್ಟಿದೀವಿ. ಏಯ್
ಅಯ್ಯೋ ಅಪ್ಪ, ನಿಂತ್ಕೊಳ್ಳಿ, ಆಚೆ ಹೋಗ್ಬೇಡಿ, ನೀವಿನ್ನ ಕರೆಕ್ಟಾಗಿ ಕಲ್ತೇ ಇಲ್ಲ.
ಆಹಾ, ತುಂಬಾ ಮಜವಾಗಿದೆ, ಬನ್ನಿ ಇವತ್ತು ಇಡೀ ಊರ್ ಸುತ್ಕೊಂಬರೋಣ.
ಅಯ್ಯೋ, ಇದು ಸಖತ್ತು ಡೇಂಜರಸ್ಸು.
ಅಪ್ಪ, ಆ ಕಡೆ ಸ್ಲೋಪ್ ಇದೆ, ನಿಮಗ್ ಬ್ರೇಕ್ ಹಾಕಕ್ಕೂ ಬರೋದಿಲ್ಲ.
ಏ ದಯಾ, ಆಹಾ, ಇಲ್ಲೋಡು.
ಅಯ್ಯೋ ವಾವ್, ನೀನ್ ನಿಮ್ಮ ಅಪ್ಪಂಗುನು ಸ್ಕೇಟಿಂಗ್ ಮಾಡೋದ್ ಹೇಳ್ಕೊಟ್ಬಿಟ್ಯಾ ಮಗ್ನೆ?
ಅಯ್ಯೋ ಮಮ್ಮಿ, ಅವ್ರಿಗೆ ಬ್ರೇಕ್ ಹಾಕೋಕ್ ಬರೋದೇ ಇಲ್ಲ.
ಏನೋ ಏನೋ ಏನೋ, ಅಯ್ಯೋ ತಾಯಿ ಅಣ್ಣಮ್ಮ, ಈಗ ನೀನ್ ನನ್ನ ತಡಿಬೇಡ.
ಅಯ್ಯೋ ಅಮ್ಮ, ನೀವು ಈಗ ತಾನೇ ಕಲ್ತಿದ್ದೀರಾ ಬ್ರೇಕ್ ಹಾಕೋದನ್ನ.
Tappu ಅವರಪ್ಪ, ನಾನ್ ಬರ್ತಾ ಇದ್ದೀನಿ.
ಏಹೇ
ಅರೆ ಸೋಡಿ ಬರ್ತಾರೆ Popatlal, ನನಗೋಸ್ಕರ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಓ ಓಯ್ ಅಣ್ಣ, ಅಯ್ಯೋ
ಓ ಹಿಡ್ಕೊಳ್ಳ ಹಂಗೆ.
ಅಯ್ಯ ಆ ಆ ಆ ಅಯ್ಯ ಆ ಆ ಅಯ್ಯೇ ದಾರಿ ಬಿಡ್ರಪ್ಪ. ಆ ಥೂ. ಏ ಕುಮಾರಣ್ಣ, ಎದಳ ಮೇಲೆ.
ಬೇಡಪ್ಪ.
ನೀರು ನೀರು ನೀರು.
ನೀರು ಕೊಡು.
ಅಯ್ಯೋ, ನಾನು ನೀರಿನ ದುಡ್ಡು ಕೊಟ್ಬಿಟ್ಟೋಗೋ.
ನೀರು. ಈಗ ಸ್ವಲ್ಪ ಉರಿ ಕಮ್ಮಿ ಆಯ್ತು. ಆ, ಇದೇನಿದು? ಏ ಏ ಏ ಏ ಏ ಏ ಏ ಏನಾಗಿದೆ? ಏನಾಗ್ತಿದೆ ಇಲ್ಲಿ? ಏನು ಕಾಣಿಸ್ತಾ ಇಲ್ಲ. ಅಣ್ಣ, ಯಾರಾದ್ರೂ ಇದ್ದೀರಾ?
ಅಯ್ಯೋ ದೇವ್ರೇ, ದೆವ್ವ ಬಂದ್ಬಿಟ್ಟಿದೆ, ಓಡಿ.
ಓಡಿ ಓಡಿ ಓಡಿ.
ಏ
ಅಯ್ಯೋ, ಇದು ಸಖತ್ ಸುಲಭವಾಗಿದೆ, ಮಜಾ ಬರ್ತಾ ಇದೆ. ಅರೆ ಅರೆ, ಈ ಸ್ಕೇಟಿಂಗ್ ಬ್ರೇಕ್ ಹಂಗಪ್ಪ ಹಾಕೋದು?
ಏ ದಾರಿ ಬಿಡೋ, ದಾರಿ ಬಿಡೋ. ಅಯ್ಯೋ,
ಅರೆ ಎಳ್ನೀರು ಭಗವಂತನ ಪ್ರಸಾದ ಅಂತ ಕುಡಿದು ಬಿಡ್ತೀನಿ ಈಗ.
ಓಯ್, ಎಳ್ನೀರು ಎಲ್ಲಿಂದ ಬರ್ತಾ ಇದೆ? ಆಹಾ, ಅಯ್ಯೋ, ಇದೊಂದು ಖಾಲಿ ಇದೆ.
ಏ ಇಲ್ಲ.
ಗಟ್ಟಿಯಾಗಿ ಹಿಡ್ಕೋ ಮಕ್ಕಳ, ದಾರಿ ಬಿಡಿ, ದಾರಿ ಬಿಡಿ.
ಅರೆ ವಾ, ಇವತ್ತು ತುಂಬಾ ಮಜವಾಗಿದೆ. ಸ್ಕೂಲ್ಗೆ ಹೋಗಕ್ ಒಳ್ಳೆ ಡ್ರಾಪ್ ಸಿಕ್ತು. ಅಂಕಲ್ ನಡೀರಿ.
ಅಯ್ಯೋ ಓಯ್
ಸಾಕ್ ಸಾಕ್ ಅಂಕಲ್, ಸ್ಕೂಲ್ ಬಂದ್ಬಿಡ್ತು.
ಆ ಓಯ್ ಓ ಆ ಓ ಓ ಓ ಆ ಓಯ್ ಅಣ್ಣ ಪೋಪಟೆ, ಬಚಾವಾದ್ವಿ ಕಣಯ್ಯ ನಾವು. ಹೌದು ಸೋಡಿ ಅಣ್ಣ, ನಮಗೆ ಬ್ರೇಕ್ ಹಾಕಕ್ಕೆ ಗೊತ್ತಿರ್ಲಿಲ್ಲ.
ಅಂಕಲ್, ಮುಂದಕ್ಕೆ ಹೋಗೋಕೆ ಹೆಲ್ಪ್ ಬೇಕಾ?
ಅಯ್ಯೋ ಬೇಡ. ಆ
Bye bye uncle.
Bye bye uncle.
ಓಯ್ ಓಯ್ ಆ ಆ ಹಿಡ್ಕೋ. ಆ ಅಯ್ಯೋ ಸೋಡಿ ಅಣ್ಣ, ಸೋಡಿ ಅಣ್ಣ ಬಿಟ್ಬಿಡು. ಆ ಅಯ್ಯೋ ಖರ್ಜೂರ ಓಯ್, ಇವತ್ತಿನ ದಿನ ತುಂಬಾ ಕೆಟ್ಟದಾಗಿತ್ತಪ್ಪ. ಹೇಗೋ ಬಚಾವಾದೆ ನಾನು. ಆ
ಅಣ್ಣ, ಯಾರಾದ್ರೂ ತಡೀರಿ ನನ್ನ.
ಟಪ್ಪೂರಪ್ಪ,
ಏ Daya,
ಹೆದ್ರಬೇಡಿ, ನಾನ್ ಬಂದಿದ್ದೀನಿ.
ಏ Daya, ನಿನ್ಗೆ ಬ್ರೇಕ್ ಹಾಕಕ್ ಬರುತ್ತಾ?
ಇಲ್ಲ, ಆದ್ರೆ ನಾನ್ ನಿಮ್ಮ ಕಂಪ್ನಿ ಕೊಡೋಣ ಅಂತ ಬಂದೆ.
ಅಯ್ಯೋ, ನಿನ್ ಕಂಪ್ನಿ ತಗೊಂಡು ಉಪ್ಪಿನಕಾಯಿ ಹಾಕೊಂಡು ನೆಕ್ಲ ನಾನು.
ಅಯ್ಯೋ ಇಲ್ಲ, ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಸಾಯ್ತೀವಿ, ಹಾಗೆ ಒಟ್ಟಿಗೆ ಸ್ಕೇಟಿಂಗು ಮಾಡೋಣ.
ಅಯ್ಯೋ ಅಣ್ಣ,
ಆ ಆ ಆ ಆ ಆ ಆ. ಅಪ್ಪ ಅಮ್ಮ ಹೆದರ್ಬೇಡಿ, ನಾನ್ ನಿಮ್ಮನ್ನ ನಿಲ್ಲಿಸ್ತೀನಿ. ನೀವು ಹಂಗೆ ಮುಂದೆ ಹೋಗಿ ಬ್ರೇಕ್ ಹಾಕಿ.
Tappu ಪುಟ್ಟ, ನನಗ್ ಗೊತ್ತಿದ್ದಿದ್ರೆ ನಾನು ಮುಂಚೆನೆ ಬ್ರೇಕ್ ಆಗ್ತಿರ್ಲಿಲ್ವಾ? ಆ ಏನಾದ್ರೂ ಮಾಡು.
ಓ ಹಾ ಹ ಹ ಅ ಹ ಹ ಆ.
ಅರೆ ವಾ Tappu ಪುಟ್ಟ, ಇದು ಚೆನ್ನಾಗಿದೆ ಐಡಿಯಾ.
ಹ
ಅಯ್ಯೋ ಅಪ್ಪ ಅಮ್ಮ, ಸ್ಲೋ ಸ್ಲೋ.
Eh,
ಆ, ಆ, ಆ.
ಏ Tappu, ನಿಲ್ಸೋದು ಕೇಳಿದ್ದೆ, ಸ್ಪೀಡ್ ಮಾಡೋದಕ್ಕಲ್ಲ ಕಣೋ.
ಗೋಗಿ, ಹಗ್ಗ ತಗೋ. ಹಿಡ್ಕೊಂಡಿದ್ದೀನಿ. ಅಯ್ಯೋ, ಅವ್ರು ನನ್ನನ್ನೇ ಎಳ್ಕೊಂಡು ಹೋಗ್ತಿದ್ದಾರೆ. ಇವರಿಬ್ರನ್ನ ಯಾರು ತಡದ್ ನಿಲ್ಲಿಸ್ಬೋದು? ಗೋಲಿ!
ಅಯ್ಯೋ ಇಲ್ಲ, ಏ ಗೋಲಿ ದಾರಿ ಬಿಡು, ದಾರಿ ಬಿಡು ಗೋಲಿ.
ಬನ್ನಿ ಅಂಕಲ್, ಬನ್ನಿ.
ಅಯ್ಯೋ
ಅಯ್ಯೋ ಇಲ್ಲ, ಟಪ್ಪುರಪ್ಪ, ಎಲ್ಲ ಹೋಗ್ತಿದ್ದೀರಾ? ಸದ್ಯ ನಿಮ್ಗೇನು ಆಗ್ಲಿಲ್ವಲ್ಲ? ಹಾ, ಸ್ವಲ್ಪ ಮಣ್ ಮಣ್ಣಾಗಿದ್ದೀರಾ, ಆದ್ರೂ ನಂಗ್ ಪರವಾಗಿಲ್ಲ ಬಿಡಿ.
ಅದು ನಿನ್ ಮಗನೇ ನನ್ನ ಈ ಕೆಸರಲ್ಲಿ ಬೀಳ್ಸಿರೋದು, ಮತ್ತೆ ನೀನು ನನ್ನೇ ನೋಡ್ಕೊಂಡು ನಗ್ತೀಯಾ?
ನೋಡಿ, ನೀವ್ ನನ್ ಟಪ್ಪುಗೆ ಏನು ಹೇಳ್ಬೇಡಿ, ಅವ್ನ್ ನಮ್ಮನ್ ಕಾಪಾಡಿದಾನೆ ಗೊತ್ತಾ?
ಅಯ್ಯಯ್ಯಪ್ಪ, ದಯಾತ್ಗೆ ಚಾಲೆಂಜ್ ಕಟ್ಬಿಟ್ಟು ನಮ್ ಪ್ರಾಣ ಹೋಗೋ ತರ ಅವನೇ ತಾನೇ ಮಾಡಿದ್ದು.
ಅಯ್ಯ ಅಯ್ಯಮ್ಮ.
ಅಪ್ಪ, ನೀವು ಚೆನ್ನಾಗಿ ಮಾಡಿದ್ರಿ. ನಾಳೆಯಿಂದ ನಾವು ಸ್ಕೇಟಿಂಗ್ ನಿಲ್ಲಿಸ್ತೀವಿ, ಯಾಕೆ ಅಂದ್ರೆ ನೀವು ಇದ್ರಲ್ಲಿ ಚಾಂಪಿಯನ್ ಆಗಿದ್ದೀರಾ.
ಅಯ್ಯೋ ಇಲ್ಲ ಇಲ್ಲ, ಸ್ಕೇಟಿಂಗ್ ನಾವು ದಿನ ಮಾಡ್ಬೇಕು, ನಮ್ಗೂ ಕೂಡ ತುಂಬಾ ಮಜಾ ಬಂತು. ಏನಣ್ಣಂದ್ರ?
ಆ Jethalal, ಕರೆಕ್ಟಾಗಿ ಹೇಳ್ದೆ
ಹೌದು ಹೌದು Jethalal.
ಆಹಾ,
ನೀನು.
ನಂಗಂತೂ ತುಂಬಾನೇ ಮಜಾ ಬಂತು. ನಾಳೆಯಿಂದ ನಾವು ಪ್ರತಿದಿನ ಮಾಡೋಣ ಸ್ಕ್ಯಾಟಿಂಗ್.
ಹಾ.
<laughs>